ಈ 7 ವೈದಿಕ ಮಂತ್ರಗಳನ್ನು ಪಠಿಸಿದ್ರೆ ನೀವು ಎಲ್ಲದರಲ್ಲೂ 100% ಸಕ್ಸಸ್ ಕಾಣಬಹುದು. ಹೌದು, ಹಿಂದೂ ಧರ್ಮದಲ್ಲಿ ವೇದ ಮಂತ್ರಗಳ ಪಠಣವು ಅಪಾರ ಮಹತ್ವವನ್ನು ಹೊಂದಿದ್ದು ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಉತ್ತಮ ಆರೋಗ್ಯ ಸೇರಿದಂತೆ ಹಲವಾರು ಪ್ರಯೋಜನಗಳನ್ನು ನೀಡುತ್ತದೆ. ದೈವಿಕ ಶಕ್ತಿಯಿಂದ ತುಂಬಿರುವ ಈ ಪ್ರಾಚೀನ ಮಂತ್ರಗಳು ಮನಸ್ಸು, ದೇಹ ಮತ್ತು ಆತ್ಮವನ್ನ ಶುದ್ಧೀಕರಿಸುವ ಶಕ್ತಿಯನ್ನ ಹೊಂದಿವೆ. ನಿಯಮಿತವಾಗಿ ನಾವು ಈ ವೇದ ಮಂತ್ರಗಳನ್ನು ಪಠಿಸೋದ್ರಿಂದ ಶಾಂತಿ, ಸಮೃದ್ಧಿ ಮತ್ತು ಅದೃಷ್ಟ ದೊರೆಯುತ್ತದೆ. ಜೊತೆಗೆ ನಕಾರಾತ್ಮಕ ಶಕ್ತಿಗಳು ಮತ್ತು ದುಷ್ಟ ಶಕ್ತಿಗಳ ಪ್ರಭಾವಗಳನ್ನು ಕೂಡ ಇದು ದೂರ ಮಾಡ್ತದೆ. ಈ ಪವಿತ್ರ ಮಂತ್ರಗಳನ್ನು ಪಠಿಸುವ ಮೂಲಕ ನೀವು ದೈವಿಕತೆಯೊಂದಿಗೆ ಸಂಪರ್ಕ ಸಾಧಿಸಬಹುದು, ಸ್ವಯಂ ಅರಿವನ್ನ ಬೆಳೆಸ್ಕೊಳ್ಬಹುದು ಮತ್ತು ಆಧ್ಯಾತ್ಮಿಕ ವಿಮೋಚನೆಯನ್ನ ಅನುಭವಿಸಬಹುದು. ಹೌದು, ವೃತ್ತಿಯಲ್ಲಿ ಯಶಸ್ಸನ್ನ ಸಾಧಿಸಲು ಮತ್ತು ವೈಯಕ್ತಿಕ ಬೆಳವಣಿಗೆಯನ್ನು ಸಾಧಿಸಲು ಈ ವೈದಿಕ ಮಂತ್ರಗಳು ತುಂಬಾನೇ ಪ್ರಯೋಜನಕಾರಿಯಾಗಿದೆ. ವೃತ್ತಿಯಲ್ಲಿ ಯಶಸ್ಸನ್ನು ಸಾಧಿಸಲು ಈ 7 ವೈದಿಕ ಮಂತ್ರಗಳನ್ನು ಪಠಿಸಬೇಕು. ಹಾಗಾದ್ರೆ ಆ ಮಂತ್ರಗಳು ಯಾವುವು, ಆ ಮಂತ್ರಗಳಿಂದ ಯಾವ ಯಾವ ಪ್ರಯೋಜನಗಳು ಸಿಗ್ತವೆ ಅಂತ ಒಂದೊಂದಾಗಿ ತಿಳಿಯೋಣ. ಅದಕ್ಕೂ ಮುನ್ನ ಶಾಸ್ತ್ರ, ಪುರಾಣ, ಗುರು ಹಿರಿಯರ ಆಚಾರ ವಿಚಾರಗಳ ಬಗ್ಗೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಕೊಟ್ಟು ಆ ಭಗವಂತನ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರಲಿ ಅಂತ ಓಂ ಭಗವತೆ ವಾಸುದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಆ ವಾಸುದೇವನ ಆಶೀರ್ವಾದ ನಮ್ಮ ಮೇಲೆ ಇದ್ರೆ ಯಾವುದೇ ತೊಂದರೆಗಳು ಹತ್ತಿರವೂ ಸುಳಿಯಲ್ಲ. ಮೊದಲನೇ ಮಂತ್ರ ಓಂ ವಕ್ರತುಂಡಾಯ ಹಂ. ಈ ಶಕ್ತಿಶಾಲಿ ಮಂತ್ರವು ಅಡೆತಡೆಗಳನ್ನು ನಿವಾರಿಸುವ ಗಣೇಶನಿಗೆ ಸಮರ್ಪಿತವಾಗಿದೆ. ಓಂ ವಕ್ರತುಂಡಾಯ ಹಂ ಎನ್ನುವ ಈ ಮಂತ್ರವನ್ನ ಪ್ರತಿದಿನ 21 ಬಾರಿ ನಿಮಗೆ ಸಮಯ ಸಿಕ್ಕಾಗ್ಲೆಲ್ಲ ಪಠಿಸೋದ್ರಿಂದ ವೃತ್ತಿ ಜೀವನದ ಬೆಳವಣಿಗೆಯಲ್ಲಿನ ಅಡೆತಡೆಗಳು ನಿವಾರಣೆಯಾಗ್ತವೆ, ಸಮಸ್ಯೆ ಪರಿಹರಿಸುವ ಕೌಶಲ್ಯಗಳನ್ನು ಹೆಚ್ಚಿಸುತ್ತದೆ, ಜೊತೆಗೆ ವೃತ್ತಿಪರ ಪ್ರಯತ್ನಗಳಲ್ಲಿ ಯಶಸ್ಸನ್ನ ಉತ್ತೇಜಿಸುತ್ತದೆ. ಎರಡನೇ ಮಂತ್ರ ಓಂ ಸರ್ವೇ ಭದ್ರಾಣಿ ಪಶ್ಯಂತು. ಈ ಮಂತ್ರವನ್ನ ಪಠಿಸೋದ್ರಿಂದ ಸಾರ್ವತ್ರಿಕ ಸಕಾರಾತ್ಮಕತೆ ಮತ್ತು ಅದೃಷ್ಟ ಬರ್ತದೆ. ಪ್ರತಿದಿನ 11 ಬಾರಿ ಓಂ ಸರ್ವೇ ಭದ್ರಾಣಿ ಪಶ್ಯಂತು ಈ ಮಂತ್ರವನ್ನ ಪಠಿಸೋದ್ರಿಂದ ನಿಮ್ಮ ವೃತ್ತಿ ಜೀವನದಲ್ಲಿ ಸಮೃದ್ಧಿ, ಯಶಸ್ಸು ಮತ್ತು ಮನ್ನಣೆಯನ್ನ ಆಕರ್ಷಿಸುವಂತೆ ಮಾಡ್ತದೆ. ಜೊತೆಗೆ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಸಾಮರಸ್ಯ ಮತ್ತು ಸಮತೋಲನವನ್ನ ಉತ್ತೇಜಿಸುತ್ತದೆ. ಮೂರನೇ ಮಂತ್ರ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ. ಈ ಲಕ್ಷ್ಮೀ ಮಂತ್ರವನ್ನ ಪಠಿಸೋದ್ರಿಂದ ಸಂಪತ್ತು ಮತ್ತು ಸಮೃದ್ಧಿಯ ದೇವತೆಯಾದ Lakshmi deviಯ ಆಶೀರ್ವಾದವನ್ನ ಆಹ್ವಾನಿಸುತ್ತದೆ. ಈ ಮಂತ್ರವನ್ನ ಪ್ರತಿದಿನ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಿಯಮಿತವಾಗಿ ಪಠಿಸೋದ್ರಿಂದ ನಿಮ್ಮ ವೃತ್ತಿ ಜೀವನದಲ್ಲಿ ಸಮೃದ್ಧಿ, ಯಶಸ್ಸು ಮತ್ತು ಮನ್ನಣೆಯನ್ನ ಆಕರ್ಷಿಸುತ್ತದೆ. ಜೊತೆಗೆ ಆರ್ಥಿಕ ಬೆಳವಣಿಗೆ ಮತ್ತು ಸ್ಥಿರತೆಯನ್ನ ಉತ್ತೇಜಿಸುತ್ತದೆ. ನಾಲ್ಕನೇ ಮಂತ್ರ ಓಂ ಶ್ರೀ ರಾಮಾಯ ನಮಃ. ಈ ಮಂತ್ರವು ಪರಿಪೂರ್ಣತೆ ಮತ್ತು ಸದಾಚಾರದ ಸಾಕಾರವಾದ ಭಗವಾನ್ ರಾಮನಿಗೆ ಸಮರ್ಪಿತವಾಗಿದೆ. ಓಂ ಶ್ರೀ ರಾಮಾಯ ನಮಃ ಮಂತ್ರವನ್ನ ಪ್ರತಿದಿನ 11 ಬಾರಿ ಜಪಿಸೋದ್ರಿಂದ ವೃತ್ತಿ ಜೀವನದ ಯಶಸ್ಸಿಗೆ ಅಗತ್ಯವಾದ ಧೈರ್ಯ, ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ ಮತ್ತು ನಾಯಕತ್ವದ ಕೌಶಲ್ಯಗಳನ್ನು ವೃದ್ಧಿಯಾಗುವಂತೆ ಮಾಡ್ತದೆ. ಈ ವೈದಿಕ ಮಂತ್ರವನ್ನ ನಿಯಮಿತವಾಗಿ ಪ್ರತಿದಿನ ಪಠಿಸ್ತಾ ಬಂದ್ರೆ ಸಕಾರಾತ್ಮಕ ಶಕ್ತಿ ಮತ್ತು ಅದೃಷ್ಟವನ್ನ ಆಕರ್ಷಿಸುತ್ತದೆ.
ಐದನೇ ಮಂತ್ರ ಓಂ ಶ್ರೀ ಗಣೇಶಾಯ ನಮಃ. ಈ ಮಂತ್ರವನ್ನ ಜಪಿಸೋದ್ರಿಂದ ಅಡೆತಡೆಗಳನ್ನು ನಿವಾರಿಸುವ ಭಗವಾನ್ ಗಣೇಶನ ಆಶೀರ್ವಾದವನ್ನು ಕೋರುತ್ತದೆ. ಈ ವೈದಿಕ ಮಂತ್ರವನ್ನ ಪ್ರತಿ ಬುಧವಾರ 21 ಬಾರಿ ಪಠಿಸ್ತಾ ಬಂದ್ರೆ ವೃತ್ತಿ ಜೀವನದ ಬೆಳವಣಿಗೆಯಲ್ಲಿನ ಅಡೆತಡೆಗಳನ್ನು ನಿವಾರಿಸುತ್ತದೆ, ಸಮಸ್ಯೆ ಪರಿಹರಿಸುವ ಕೌಶಲ್ಯಗಳನ್ನು ಹೆಚ್ಚಿಸುತ್ತದೆ ಮತ್ತು ವೃತ್ತಿಪರ ಪ್ರಯತ್ನಗಳಲ್ಲಿ ಯಶಸ್ಸನ್ನ ಉತ್ತೇಜಿಸುತ್ತದೆ. ಇದು ಸಕಾರಾತ್ಮಕ ಶಕ್ತಿ ಮತ್ತು ಅದೃಷ್ಟವನ್ನು ಸಹ ಆಕರ್ಷಿಸುತ್ತದೆ. ಆರನೇ ಮಂತ್ರ ಓಂ ನಮಃ ಶಿವಾಯ. ಈ ಶಕ್ತಿಶಾಲಿ ಮಂತ್ರವು ಅಡೆತಡೆಗಳನ್ನು ನಾಶ ಮಾಡುವ ಭಗವಾನ್ ಶಿವನಿಗೆ ಸಮರ್ಪಿತವಾಗಿದೆ. ಓಂ ಶ್ರೀ ಶಿವಾಯ ನಮಃ ಮಂತ್ರವನ್ನ ಪ್ರತಿದಿನ 21 ಬಾರಿ ಯಾವುದೇ ಸಮಯದಲ್ಲಿ ಮನಸ್ಸನ್ನ ಶುದ್ಧವಾಗಿಟ್ಕೊಂಡು ಜಪಿಸೋದ್ರಿಂದ ವೃತ್ತಿ ಜೀವನದ ಬೆಳವಣಿಗೆಯಲ್ಲಿನ ಅಡೆತಡೆಗಳು ನಿವಾರಣೆಯಾಗುವುದು, ಸೃಜನಶೀಲತೆ ಮತ್ತು ಉತ್ಪಾದಕತೆಯನ್ನು ಹೆಚ್ಚಿಸುತ್ತದೆ ಮತ್ತು ವೃತ್ತಿಪರ ಪ್ರಯತ್ನಗಳಲ್ಲಿ ಯಶಸ್ಸನ್ನ ಉತ್ತೇಜಿಸುತ್ತದೆ. ಏಳನೇ ಮಂತ್ರ ಓಂ ಶ್ರೀ ಧನ್ವಂತ್ರೇ ನಮಃ. ಈ ಮಂತ್ರವು ಆರೋಗ್ಯ ಮತ್ತು ಯೋಗಕ್ಷೇಮದ ದೇವತೆಯಾದ ಧನ್ವಂತರಿಗೆ ಸಮರ್ಪಿತವಾಗಿದೆ. ಓಂ ಶ್ರೀ ಧನ್ವಂತ್ರೇ ನಮಃ ಎನ್ನುವ ಈ ಮಂತ್ರವನ್ನ ಪ್ರತಿದಿನ 9 ಬಾರಿ ಪಠಿಸೋದ್ರಿಂದ ವೃತ್ತಿ ಜೀವನದ ಯಶಸ್ಸಿಗೆ ಅಗತ್ಯವಾದ ದೈಹಿಕ ಮತ್ತು ಮಾನಸಿಕ ಯೋಗಕ್ಷೇಮವನ್ನ ಉತ್ತೇಜಿಸುತ್ತದೆ. ಈ ಮಂತ್ರವನ್ನ ಪ್ರತಿದಿನ ಪಠಿಸೋದ್ರಿಂದ ಸಕಾರಾತ್ಮಕ ಶಕ್ತಿ ಮತ್ತು ಅದೃಷ್ಟವನ್ನ ಸಹ ಆಕರ್ಷಿಸುತ್ತದೆ. ಧನ್ಯವಾದಗಳು.